ನಮಸ್ಕಾರ, Nags Channelಗೆ ಸ್ವಾಗತ. ಪಿಸ್ತಾನ ನೀವೆಲ್ಲರೂ ತಿಂದೇ ಇರ್ತೀರ. ಅದೇ ಪಿಸ್ತಾದ ಶೆಲ್ಲನ್ನು ಬಳಸ್ಕೊಂಡು ಒಂದು ಆರ್ಟನ್ನು ಮಾಡೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ವೈಟ್ ಶೀಟನ್ನು ತಗೊಂಡು ಪೆನ್ಸಿಲ್ನಲ್ಲಿ ಮರದ ಒಂದು ರೆಂಬೆ ಕೊಂಬೆಗಳ ಒಂದು ಶೇಪನ್ನು ನಾನೀಗ ಬಿಡಿಸ್ಕೊಳ್ತಾ ಇದ್ದೀನಿ. ಅದನ್ನು ಬಿಡಿಸಿ ಆದ ನಂತರ ಈಗ ಅದರ ಕೊಂಬೆಗಳಿಗೆಲ್ಲ ನಾನು ಫೆವಿಕಾಲ್ ಗಮ್ಮನ್ನು ಹಾಕ್ತಾ ಇದ್ದೀನಿ. ಯಾಕಂದರೆ ಈ ಪಿಸ್ತಾ ಶೆಲ್ಗಳನ್ನು ನಾನು ಅದಕ್ಕೆ ಅಂಟಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈಗ ಫೆವಿಕಾಲನ್ನು ನಾನು ಅಲ್ಲಿ ಹಾಕಿ ಅದಕ್ಕೆ ಪಿಸ್ತಾ ಶೆಲ್ಲನ್ನು ಅಂಟಿಸ್ತಾ ಒಂದು ಹೂವಿನ ಥರ ಒಂದು ಶೇಪನ್ನು ನಾನು ಕೊಡ್ತಾ ಇದ್ದೀನಿ. ನೀವು ಗಮನಿಸ್ತಾ ಇರಬಹುದು, ಪಿಸ್ತಾ ಶೆಲ್ಗಳನ್ನು ಒಂದು ಹೂವಿನ ಶೇಪಲ್ಲಿ ನಾನು ಅಂಟಿಸ್ತಾ ಇದ್ದೀನಿ. ಈಗ ನಾನು ಮೇಲ್ಗಡೆಯೂ ಸಹ ಅದೇ ಥರ ಫೆವಿಕಾಲನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಪಿಸ್ತಾ ಶೆಲ್ಲನ್ನು ಅಂಟಿಸ್ಬಿಟ್ಟು ಪುನಃ ಹೂವಿನ ಥರ ಒಂದು ಶೇಪನ್ನು ಮಾಡ್ತಾ ಇದ್ದೀನಿ. ಈಗ ಒಂದು ಪಿಸ್ತಾ ಶೆಲ್ಲನ್ನು ನಾನು ತಗೊಂಡು ಒಂದು ಕೀಟ ಅಥವಾ ಹುಳದ ಒಂದು ಶೇಪ್ ಮಾಡಲಿಕ್ಕೆ ನಾನು ಕೆಳಗಡೆ ಅಂಟಿಸಿದ್ದೀನಿ. ಹಾಗೆ ಇನ್ನೊಂದು ಪಿಸ್ತಾ ಶೆಲ್ಲನ್ನು ನಾನೀಗ ತಗೊಂಡು ಪಕ್ಕದಲ್ಲೇ ಫೆವಿಕಾಲನ್ನು ಅಂಟಿಸ್ಬಿಟ್ಟು ಇನ್ನೊಂದು ಕೀಟದ ಥರ, ನಿಮಗದು ನಂತರ ಗೊತ್ತಾಗುತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಇದೇ ಥರ ನೀವು 2-3 ಕಡೆ ನೀವು ಈ ಥರ ಸ್ಟಿಕ್ ಮಾಡಿಕೊಂಡು ಹುಳದ ರೀತಿ ಅಥವಾ ಕೀಟದ ರೀತಿ ನಾವು ಚಿತ್ರವನ್ನು ಕೊಡಬಹುದು. ನೀವೀಗ ನೋಡ್ತಾ ಇದ್ದೀರಾ, ತುಂಬ ಕಡೆ ನಾನು ಅದೇ ಥರ ಸ್ಟಿಕ್ ಮಾಡ್ಕೊತ ಬಂದಿದ್ದೀನಿ. ಈ ಮರಕ್ಕೊಂದು ಎಲೆ ಬೇಕಲ್ವ, ಅದಕ್ಕೋಸ್ಕರ ಈ ಪಿಸ್ತಾ ಶೆಲ್ಲನ್ನು ನಾನೀಗ ಎಲೆ ಶೇಪ್ ಕೊಡೋದಕ್ಕೆ ಅಲ್ಲಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಮಾಡಬಹುದು. ಆ ಶೆಲ್ಗಳನ್ನು ಎಲೆ ಥರ ಒಂದು ಶೇಪ್ ಕೊಡೋದಕ್ಕೋಸ್ಕರ ಪೆನ್ಸಿಲಲ್ಲಿ ಸ್ಕೆಚ್ ಮಾಡ್ತಾ ಇದ್ದೀನಿ. ಇದೆಲ್ಲ ಸ್ಕೆಚ್ ಮಾಡಿದ ನಂತರ ಸ್ವಲ್ಪ ಒಣಗ್ಲಿಕ್ಕೆ ಬಿಟ್ಟು ಆಮೇಲೆ ನೀವು ಕಲರನ್ನು ತೊಗೋಬೇಕು. ಕಲರ್ ಬ್ರಷನ್ನು ತೊಗೊಂಡು ನಿಮಗೆ ಬೇಕಾಗಿರೋ ಕಲರಲ್ಲಿ ಆ ಹೂವುಗಳಿಗೆ, ಎಲೆಗಳು ಹಾಗೆ ಕೀಟಗಳಿಗೆ ಕಲರನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನಿವಾಗ ಕೊಡ್ತಾ ಇದ್ದೇನೆ, ನೀವು ಗಮನಿಸಬಹುದು ಯಾವ್ಯಾವ ಕಲರ್ ಕೊಡ್ತಾ ಇದ್ದೀನಿ, ಅದು ಹೆಂಗೆ ಕಾಣಿಸುತ್ತೆ ನೀವೇ ನೋಡಿ.
ನಾನು ಮೇಲ್ಗಡೆ ಹೂವಿಗೆ ಕೆಂಪು ಬಣ್ಣನ ಕೊಟ್ಟಿದ್ದೀನಿ. ಅದೇ ಬಣ್ಣನ ಈ ಕೆಳಗಡೆ ಕೀಟಗಳಿಗೂ ಕೊಡೋಣ ಅಂತ ಅಲ್ಲಿಗೂ ಕೆಂಪು ಬಣ್ಣನ ಹೊಡಿತಾ ಇದ್ದೀನಿ. ಹಾಳೆಯನ್ನು ತಿರುಗಿಸಿ ಎಲ್ಲ ಕಡೆಯೂ ಪೇಂಟ್ ತಾಗೋ ಹಾಗೆ ಪೇಂಟ್ ಹೊಡಿಬೇಕು. ಕೇರ್ಫುಲ್ಲಾಗಿ ಪೇಂಟ್ ಮಾಡಬೇಕಾಗತ್ತೆ, ಪೇಪರ್ಗೆ ತಾಗಬಾರ್ದು, ಆ ಥರ ಒಂದು ಪೇಂಟನ್ನು ಮಾಡಬೇಕಾಗತ್ತೆ. ಈಗ ನಾನು ಇನ್ನೊಂದು ಹೂವಿಗೂ ಕೆಂಪು ಬಣ್ಣನ ಬಳೀತಾ ಇದ್ದೀನಿ, ನೋಡ್ಬೋದು ನೀವು. ನಿಮ್ಮ ಹತ್ರನೂ ಇದೇ ಥರ ಬೇರೆ ಐಡಿಯಾಗಳಿದ್ರೆ ಆ ಥರ ಚಿತ್ರಗಳನ್ನು ಮಾಡಿ ಮಕ್ಕಳನ್ನ ಜೊತೆಗೆ ಕೂರಿಸ್ಕೊಂಡು ಅವ್ರ ಜೊತೆ ಮಾಡಿದ್ರೆ ಅವ್ರಿಗೂ ಒಂಥರ ಇಂಟ್ರೆಸ್ಟ್ ಬರುತ್ತೆ. ಈಗ ನಾನು ಆ ಗಿಡ ಅಥವಾ ಮರ ಏನಿದೆ ಅದರದ್ದು ರೂಟ್ ಅಥವಾ ಏನು ಕಾಂಡ ಅದೆಲ್ಲ ಏನು ಕಲರ್ ಇದೆ ಅದಕ್ಕೆ ಸ್ವಲ್ಪ ಬ್ರೌನಿಷ್ ಕಲರನ್ನು ಕೊಡ್ತಾ ಇದ್ದೀನಿ. ಅದು ನಿಮಗೆ ಚಿತ್ರದಲ್ಲಿ ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ. ನೀವು ಬ್ಲ್ಯಾಕ್ ಬೇಕಾದರೆ ಬ್ಲ್ಯಾಕೂ ಕೊಡಬಹುದು. ಸ್ವಲ್ಪ ಬ್ರೌನಿಷ್ ಕೊಡ್ತಾ ಇದ್ದೀನಿ ನಾನು. ಹಾಗೆ ಎಲ್ಲ ರೆಂಬೆ ಕೊಂಬೆಗಳನ್ನು ಸಹ ಅದೇ ಕಲರ್ ಕೊಟ್ಟು ಆ ಚಿತ್ರಕ್ಕೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಈ ಹೂವುಗಳ ನಡುವೆ ಸಹ ಅದೇ ಕಲರನ್ನು ಸ್ವಲ್ಪ ಕೊಡ್ತಾ ಇದ್ದೀನಿ. ಹಾಗೆ ಹೂವಿನ ಒಂದು ಏನು ದಳಗಳೇನಿರುತ್ತೆ ಅದರಲ್ಲಿ ಕೆಲವು ಚಿತ್ರಗಳನ್ನು ಮಾಡಲಿಕ್ಕೆ ಅದೇ ಬಣ್ಣನ ನಾನು ಬಳಸ್ಕೊಳ್ತಾ ಇದ್ದೀನಿ. ಇಲ್ಲಿ ಈಗ ಎಲೆಗಳಿಗೆ ನಾನು ಹಸಿರು ಬಣ್ಣನ ಹೊಡಿತಾ ಇದ್ದೀನಿ. ಕೀಟಗಳು ಸಹ ಕಲರ್ಫುಲ್ ಆಗಿರಲಿ ಅಂತ ಒಂದು ಕೀಟಕ್ಕೆ ಹಸಿರು ಬಣ್ಣ ಸಹ ಕೊಡ್ತಾ ಇದ್ದೀನಿ. ಎಲ್ಲ ಕಡೆ ಬಣ್ಣ ತಾಗೋ ಹಾಗೆ ಪೇಪರನ್ನು ತಿರುಗಿಸ್ಬಿಟ್ಟು ನೀವು ಪೇಂಟ್ ಮಾಡಬೇಕಾಗತ್ತೆ. ಹಾಗೆ ಕೇರ್ಫುಲ್ಲಾಗಿ ಪೇಂಟ್ ಮಾಡಬೇಕಾಗುತ್ತೆ. ಮೇಲ್ಗಡೆ ಇರೋ ಕೀಟಗಳಿಗೆ ಅಥವಾ ಆ ಕೀಟಗಳನ್ನು ನಾನು ಬಟರ್ಫ್ಲೈ ಶೇಪನ್ನು ತಗೊಂಡು ಬಟರ್ಫ್ಲೈಗಳಿಗೆ ಯೆಲ್ಲೋ ಕಲರನ್ನು ಕೊಡ್ತಾ ಇದ್ದೀನಿ. ಆ ಪಿಸ್ತಾ ಶೆಲ್ಗೆ ಏನಿದೆ ಅದಕ್ಕೆ ಯೆಲ್ಲೋ ಕಲರನ್ನು ಕೊಟ್ಟು ನಂತರ ಅದನ್ನು ಬಟರ್ಫ್ಲೈ ಶೇಪಲ್ಲಿ ಅದನ್ನು ಡಿಸೈನ್ ಮಾಡ್ತಾ ಇದ್ದೀನಿ, ನೀವು ನೋಡಿ.
ಈಗ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ನಮ್ಮ ಬಟರ್ಫ್ಲೈ ಹೆಂಗೆ ಕಾಣಿಸ್ತಾ ಇದೆ ಅಂತ. ಈ ಹೂವಿನ ದಳಗಳಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ಬಣ್ಣ ಕೊಡೋದು ಒಂಥರ ಲುಕ್ ಇರಲಿ ಅಂತ. ಹಾಗೆ ನಾನು ಯೆಲ್ಲೋ ಬಣ್ಣನ ಅಲ್ಲಿಗೂ ಸಹ ಕೊಡ್ತಾ ಇದ್ದೀನಿ. ಎಲೆಗಳಿಗೂ ಸಹ ಅಲ್ಲಲ್ಲಿ ಒಂದು ಕಲರನ್ನು ಕೊಡ್ತಾ ಇದ್ದೀನಿ, ಬೇರೆ ಕಲರ್ನ, ಅಂದರೆ ಯೆಲ್ಲೋ ಕಲರ್ನ ಅಲ್ಲಿಗೂ ಸಹ ಕೊಡ್ತಾ ಇದ್ದೀನಿ. ಸ್ವಲ್ಪ ಲುಕ್ ಚೇಂಜ್ ಆಗಿ ಕಾಣಿಸುತ್ತೆ ಅಂತ, ಒಂದು ಹೈಲೈಟ್ ಆಗುತ್ತೆ ಅಂತ. ಈಗ ನಮ್ಮದು ರೆಡ್ ಕಲರ್ ಬಟರ್ಫ್ಲೈ ಒಂದು ರೆಡಿ ಆಗ್ತಾ ಇದೆ ನೋಡಿ. ಬಾರ್ಡ್ರನ್ನೆಲ್ಲ ಕೊಟ್ಕೊಂಡು ಆಮೇಲೆ ಫಿಲ್ ಮಾಡ್ತಾ ಇದ್ದೀನಿ ಕಲರನ್ನು. ಈಗ ನಮಗೆ ಕೀಟನ ರೆಡಿ ಮಾಡೋ ಸರ್ದಿ, ಒಂಥರ ತಿಗಣೆ ಥರ ಕಾಣಿಸೋ ಥರ ಒಂದು ಕೀಟನ ರೆಡಿ ಮಾಡ್ತಾ ಇದ್ದೀವಿ. ಅದೇ ಥರ 2-3 ಕೀಟಗಳನ್ನು ಅದೇ ಥರ ರೆಡಿ ಮಾಡ್ತಾ ಇದ್ದೀವಿ ಇವಾಗ. ಸೊ ಇದಕ್ಕೆ ಬಾರ್ಡ್ರಿಂಗ್ ಬಂದುಬಿಟ್ಟು ಸ್ಕೆಚ್ ಪೆನಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಲೈಟಾಗಿ ಬೇಕಿರುತ್ತೆ, ಹಾಗಾಗಿ ಪೇಂಟ್ ಬ್ರಷ್ಗಿಂತ ಸ್ಕೆಚ್ ಪೆನ್ನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಸ್ಕೆಚ್ ಪೆನ್ ಯೂಸ್ ಮಾಡಿಬಿಟ್ಟು ಸ್ಕೆಚ್ ಮಾಡ್ತಾ ಇದ್ದೀವಿ. ನೋಡಿ, ಒಂಥರ ಕೀಟದ ಥರನೇ ಲುಕ್ ಬರ್ತಾ ಇದೆ. ಇವಾಗ ನಮ್ಮ butterfly outer design, outer sketch ಏನಿದೆ ಅದನ್ನು ಮಾಡ್ತಾ ಇದ್ದೀವಿ. ಇವಾಗ ಬಟರ್ಫ್ಲೈನೂ ಒಂಥರ ಶೇಪಿಗೆ ಬರ್ತಾ ಇದೆ. ಸೊ ಅದರ ಡಿಸೈನಿಂಗು, ಅದರ ಮೇಲ್ಗಡೆ ಚಿಟ್ಟೆ ಎಲ್ಲ ಸ್ವಲ್ಪ ಕಾಣಿಸ್ಬೇಕಲ್ವ, ಹಾಗಾಗಿ ಅದರ ಮೇಲ್ಗಡೆ ನಾವು ಡಿಸೈನ್ ಮಾಡ್ತಾ ಇದ್ದೀವಿ ಸ್ಕೆಚಿಂದ. ನೋಡಿ ಫ್ರೆಂಡ್ಸ್, ಈಸಿ ಆಗಿದೆ ಅಲ್ವಾ, ಎಷ್ಟು ಈಸಿ ಇದೆ ನೋಡಿ. ಇದನ್ನೀಗ ಪೇಪರನ್ನು ನಮಗೆ ಬೇಕಾದ ಸೈಜಿಗೆ ನಾವು ಕಟ್ ಮಾಡಿಬಿಟ್ಟು ಫ್ರೇಮ್ ಥರ ಮಾಡಿ ಯಾರಿಗಾದರೂ ಗಿಫ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳಿಗೂ ತುಂಬ ಖುಷಿ ಕೊಡುತ್ತೆ. ಇದೇ ನೋಡಿ ನಮ್ಮ ಕೊನೆಯ ಔಟ್ಪುಟ್ ಈ ಥರ ಬಂತು. ಹೇಗಿದೆ ಕಮೆಂಟ್ ಮಾಡಿ. Thank you.